ಗಣಪತಿ ನೀನು ಗಜಮುಖದವನು, ಇಲಿಯ ಮ್ಯಾಲಿನ ಸವಾರದವನು, ಪಾರ್ವತಿ ಬೆವರಿನಿಂದ ನೀನು ಹುಟ್ಟಿ ಬಂದವನು, ಪಾರ್ವತಿ ಬೆವರಿನಿಂದ ನೀನು ಹುಟ್ಟಿ ಬಂದು ಗಣಪತಿ ರಾಯ, ಚೌಸಟ್ಟು ವಿದ್ಯಕ್ಕೆ ಅಧಿಕಾರಿಯಾಗಿ ನೀನು ನಿಂತವನು. ತಾಂಬಾ ಬೆನಕಳ್ಳಿ ಮುಂದ ಚಂದವ್ವ ಹತ್ತರಕಿ, ತಂದೆ ಕುಲಕಾರ ನೆನದಾನೋ, ತಂದೆ ಕುಲಂಕಾರ ನೆನದಾನೋ. ಪಲ್ಲಕ್ಕಿ ಹೊತ್ತವರು ಮೆಲ್ಲಗೆ ನಡೀರಪ್ಪ, ಕಲ್ಲಾಗ ಕಾಲ ಅದುರ್ಯಾವೋ, ಕಲ್ಲಾಗ ಕಾಲ ಅದುರ್ಯಾವ, ನಮ್ಮ ಪಲ್ಲಕ್ಕಿ ಮುತ್ತಿನ ಮುತ್ತ ಉದುರ್ಯಾವೋ, ಬಂಗಾರದ ಮುತ್ತ ಉದುರ್ಯಾವೋ. ವೇದಿಕೆ ಮೇಲೆ ಎಲ್ಲ ಇರತಕ್ಕಂಥ ಪೂಜ್ಯರಿಗೆ ನತಮಸ್ತಕನಾಗಿ ಜನಪ್ರಿಯ ಶಾಸಕರಲ್ಲಿ ನಮಸ್ಕರಿಸುತ್ತಾ, ನಿಮಗೆಲ್ಲ ವಿಚಿತ್ರ ಆತಿರ್ಬೇಕು. ರೈತರಿಗೆ ಕರ್ಸ್ಯಾರ, ರೈತ ವಿಜ್ಞಾನಿಗೆ ಕರ್ಸ್ಯಾರ, ಅಪ್ಪೋರಿಗೆ ಜಗದ್ಗುರುಗಳಿಗೆ ಕರ್ಸ್ಯಾರ, ಪೊಲೀಸಿಗೆ ಯಾಕೆ ಕರ್ಸ್ಯಾರ? ಆ ಕಡೆ ಅಂತಾರಲ್ಲ ನಮ್ಮ ಉತ್ತರ ಕನ್ನಡದ ಎಲ್ಲಮ್ಮನ ಗುಡದಾಗ ಮುಲ್ಲಾಗ ಏನ್ ಕೆಲಸ ಅಂತ. ಆತ್ಮೀಯರೇ, ನಾ ಈ ಊರ್ದವ, ಈ ಮಣ್ಣಿನ ಮಗ. ಹಾಲುಂಡ ತವರಿಗೆ ಏನೆಂದು ಹಾಡಲಿ, ಹೊಳೆದಂಡಿಲಿರುವ ಕರಿಕೀಯ ಕುಡಿಯಂಗ ಹಬ್ಬಾಲಿಯವರ ರಸಬಳ್ಳಿ ಅಂತೇಳಿ ಏನ್ ಹೇಳ್ತಾರಲ್ಲ, ನನಗೆ ಎಷ್ಟು ಖುಷಿಯಾಗ್ಯದ ಇವತ್ತಂದ್ರೆ ಹಂಡೆ ಹಾಲು ಕುಡ್ದಟ್ಟು ಖುಷಿ ಆಗ್ಯದ, ಹಂಡೆ ಹಾಲು ಕುಡ್ದಟ್ಟು ಖುಷಿ. ಯಾಕಂದ್ರೆ ನಾನು ಒಬ್ಬ ರೈತರ ಮಗನೇ. ಅವ್ರು ವಿಜ್ಞಾನಿಗಳದಾರ, ಅವ್ರು ಕೃಷಿ ಇಲಾಖೆ ಅದಾರ, ಕೃಷಿ ಬಗ್ಗೆ ಹೇಳ್ಯಾರ. ಸಿದ್ದಪ್ಪ ಅಜ್ಜರು ಜನಪದ ಗಾರುಡಗ, ಅವ್ರು ಬೆಳೆದು ಬಂದ ರೀತಿ, ಅವರು ಪಕ್ಕ ಬಾಯಿ ಬಿಟ್ರೆ ಜನಪದ ಮಾತ. ಮತ್ತ ನಮಗ ಈಗ ಸಂದಿಗ್ಧ ಪರಿಸ್ಥಿತಿ, ಅಡ್ಕೋತ ಬಾಯಾಗ ಅಡಕಿ ಸಿಕ್ಕಂಗಾಗ್ಯದ. ಏನ್ ಮಾತಾಡ್ಬೇಕು? ಏನಿಲ್ಲ. ನಾವು ರೈತರ ಮಗ ಅನ್ನೋದು ಒಂದು ಹೆಮ್ಮೆ, ನಮ್ಮಪ್ಪ ಶಿಕ್ಷಕ ಇದ್ದುದು ಒಂದು ಹೆಮ್ಮೆ, ರೈತರ ಮಗ ಅಂತಕ್ಕಂಥದ್ದು ಹೆಮ್ಮೆ. ನಾಡಿನಾದ್ಯಂತ ನಾವು ಪೊಲೀಸ್ ಇಲಾಖೆಯಲ್ಲಿ ಇದ್ರು ಕೂಡ ಒಂದು ಸಣ್ಣ ಪ್ರಯೋಗ ಮಾಡಿದ್ದೆವು. 2017ರಲ್ಲಿ ನಾನು ಮಾರ್ಯಾಳ ಪೊಲೀಸ್ ಸ್ಟೇಷನ್ಗಿದ್ದೆ. ನಮ್ಮ ಪೊಲೀಸರೆಲ್ಲ ಹಗಲ ರಾತ್ರಿ ಕೆಲಸ ಮಾಡಿ ಬರೇ ರೋಗ ಅಂದ್ರೆ ಜ್ವರ ಬಂದು ಕೆಮ್ಮ ನೆಗಡಿಯಿಂದ ಬಳಲ್ತಿದ್ರು. ಅದಕ್ಕೆ ರಾಮದೇವ್ ಗುರುಜಿ ಅವರು ಬೌರಾರ್ಲೆ ಆಲೆ ನಾಳೆ ಬರ್ತಾ ಇದ್ದಾರೆ. ಅವರಿಂದ ಮಾಹಿತಿ ಪಡ್ಕೊಂಡು 100 ದಿನಗಳ ಕಾಲ ಎಲ್ಲರಿಗೂ ಯೋಗ ಮಾಡಿಸಿದೆವು. ಬರೇ ಯೋಗ ಮಾಡಿಸೋ ಸಾಲದ್ದು, ಗಡಿಗೆಗಳು ತರಿಸಿದೆವು. ಗಡಿಗೆ ತರಿಸಿ ಸನ್ಮಾನ್ಯ ಸುರೇಶ್ ಅಂಗಡಿ ಅಂತೇಳಿ MP ಇದ್ರು, ಈಗಿಲ್ಲ ಅವರು. ಅವ್ರಿಗೆ ಕರೆಸಿ ಎಲ್ಲಾ ಪೊಲೀಸರಿಗೆ ಗಡಿಗೆ ಕೊಡಿಸಿದೆವು ಮನ್ಯಾಗ. ಎಲ್ಲಾ ಪೊಲೀಸರಿಗೆ ಗಡಿಗೆ ಕೊಡಿಸಿ ಮಾತ್ರೆ ರಹಿತ ಜೀವನ ಹ್ಯಾಂಗ್ ಮಾಡ್ಬೇಕಂತಕ್ಕಂಥದ್ದು ತಿಳ್ಕೊಂಡಾರ. ಎಲ್ಲಾ ಪೊಲೀಸರು ಮಾತ್ರೆ ರಹಿತ, ಪೊಲೀಸರಿಗೆ ಯಾರಿಗೆ ಅರ್ಕ ಕುಡಿಸ್ಬೇಕು? ನಮ್ಮ ಗೋಮೂತ್ರದಿಂದ ಎಕ್ಸ್ಟ್ರಾಕ್ಟ್ ಆಗತ್ತ ಅರ್ಕ ಕುಡಿ ಅಂದ್ರೆ ಯಾರಾದ್ರೂ ಕುಡಿತಾರ? ಕಪಾಳಿ ಹೊಡಿತಾರ. ಪೊಲೀಸ್ ಇನ್ಸ್ಪೆಕ್ಟರ್ ಆಗಿದೆ, ಆಕಳು ಉಚ್ಚಿ ಕುಡಿಯತಿ ನಮ್ಗಂತೇಳಿ.
ಅದಕ್ಕ ಅಂಥವ್ರಿಗೆಲ್ಲ ಪರಿವರ್ತನೆ ಮಾಡಿ ನಮ್ಮ ಇದರಲ್ಲಿ ಏನೋ ಠಾಣಾದಲ್ಲಿ ಇದೆಲ್ಲ ಕಂಡು ನಡೆದಾಡೋ ದೇವರು ಪರಮ ಪೂಜ್ಯ ಅಪ್ಪಾಜಿಯವರು ಪೊಲೀಸ್ ಸ್ಟೇಷನ್ಗೆ ಬಂದಿದ್ರು. ಅದು ದೊಡ್ಡ ಮಾತ. ನಡೆದಾಡೋ ದೇವರು ಪೊಲೀಸ್ ಸ್ಟೇಷನ್ಗೆ ಬಂದು ನಮ್ಮ ಚೇರ್ ಮ್ಯಾಗ ಕೂತು ಏನ್ ಮಾಡ್ರಿ ಅಂತೇಳಿ ಎಲ್ಲಾ ಗಮನಿಸಿ ಹೋದ್ರು. ನಮ್ಮ ಪರಮಾತ್ಮನೇ ನಮ್ಮ ಠಾಣೆಗೆ ಬಂದು ಆಶೀರ್ವಾದ ಮಾಡೋಕೆ ಇನ್ನೇನು ಬೇಕು ನಾವು? ಯಾವ ವಿಶ್ವವಿದ್ಯಾಲಯವು ಇದು ಕೊಟ್ರೆ ಪದವಿ ಕೊಟ್ರೆ ನಮಗೆ ಬೇಕಾಗಿಲ್ಲ. ನಡೆದಾಡೋ ದೇವರು ಒಂದು ಆಶೀರ್ವಾದ ಇದ್ರೆ ಎಲ್ಲಿ ಬೇಕಾದಲ್ಲಿ ಬದುಕ್ಬೋದು. ಅವರು ಶಿವೈಕ್ಯ ಆಗೋಕ್ಕಿಂತ ಪೂರ್ವದಲ್ಲಿ ನವೆಂಬರ್ದಲ್ಲಿ ನಾನು ಪುಸ್ತಕ ಬಿಡುಗಡೆ ಮಾಡಿದ್ರು ಒಂದು, ಯಾವುದು ಗೋ ಉಳಿದರೆ ನಾವು ಉಳಿದೇವು ಅಂತೇಳಿ ಜಗದ್ಗುರುಗಳು ಅದಕ್ಕೆ ಮುನ್ನುಡಿ ಬರ್ದಾರ. ಸೊ ಅವಾಗ ಅದು ಯಾಕೆ ಬರದೇವಪ್ಪ ಅಂತ ಅಂದ್ರ ಆ ಅಂಶಗಳು ಎಲ್ಲ ಅದ್ರಾಗ ಹಾಕಿ ಬರ್ದೆವು. ಇಲ್ಲೇ ಹರಳೆನಟ್ಟಿಗೆ ಬಂದಿದ್ರು ಅಪ್ಪಗಳು, ಜಗದ್ಗುರುಗಳು ಅಪ್ಪವರು ಕೂಡಿ ಬಂದು ಅದ್ರ ಬಗ್ಗೆ ಹೇಳಿದ್ರು. ಅದಕ್ಕೆ ನಾ ಇವರೆಲ್ಲ ಹಿಂಗ್ ಹೇಳ್ಯಾರ ಅಂದ್ರ ನಾವ್ರ ಏನ್ ಕಡಿಮೆ ಅಂತ ಒಂದು ಸಣ್ಣ ಪ್ರಯತ್ನ ನಾ ಮಾಡಿ ತೋರಿಸಿನಿ. ಆತ್ಮೀಯರೇ, ಸಂಸ್ಕಾರ ಅನ್ನೋದು ಬೇಕು. ಅದು ಎಲ್ಲ ಎಲ್ಲಿದಪ್ಪ ಅಂದ್ರೆ ರೈತರ ಮನ್ಯಾಗದ. ಸಂಸ್ಕಾರ ಅನ್ನೋದು ರೈತರ ಮನ್ಯಾಗ. ರೈತರ ತಾಯಿ ಆದವಳು ಗಂಡನ ಮನೆಗೆ ಕಳಿಸ್ಕೊಡಕ್ಕಂತ ಹೆಣ್ಣು ಮಗಳಿಗೆ ಹೇಳ್ತಾಳ, ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲು ಜಾರಿದರ ಕೈಲಾಸ ನಾರಿಯ, ಮನವ ಜಾರಿದರ ವನವಾಸ, ಕರಿಸೀರಿ ಬಿಡಬ್ಯಾಡ ಕಡಿದಾಣ ಬಿಡಬ್ಯಾಡ, ನಡುವೋಣ್ಯಾಗ ನಿಂತು ನಗಬ್ಯಾಡ, ನಡುವೋಣ್ಯಾಗ ನಿಂತು ನಗಬ್ಯಾಡ ಮಗಳೇ, ತವರಿಗೆ ಹೆಸರ ತರಬ್ಯಾಡ ಮಗಳೇ, ತವರಿಗೆ ಹೆಸರ ತರಬ್ಯಾಡ, ಬಂಗಾರ ಬಳಿಯ ನುಟ್ಟು ಬಡವನಿಗೆ ಬೈಬ್ಯಾಡ, ಬಂಗಾರ ನಿನಗ ಸ್ಥಿರವಲ್ಲ, ಬಂಗಾರ ನಿನಗ ಸ್ಥಿರವಲ್ಲ ಮಗಳೇ, ಮಧ್ಯಾಹ್ನದ ಬಿಸಿಲು ಸ್ಥಿರವಲ್ಲ, ಚಾಡಿ ಹೇಳುವ ಮಂದಿ ಜಗದಾಗ ತುಂಬ್ಯಾರ ತಂಗಿ, ಮಂದಿ ಮಾತನು ನೀನು ಕೇಳಬ್ಯಾಡ, ಮಂದಿ ಮಾತನು ನೀನು ಕೇಳಬ್ಯಾಡ ಮಗಳೇ, ತುಂಬಿದ ಮನೆಯ ಒಡಿಬ್ಯಾಡ ಮಗಳೇ, ಗುರುಮಾಂತನ ನೀನು ಮರಿಬ್ಯಾಡ, ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲು ಜಾರಿದರ ಕೈಲಾಸ ನಾರಿಯ, ಮನವ ಜಾರಿದರ ವನವಾಸ.
ಎಂಥ ಸಂಸ್ಕಾರ ಕೊಡ್ತಾಳ ತಾಯಿ ಆದವಳು. ಆ ಸಂಸ್ಕಾರವನ್ನು ತುಂಬಿಕೊಂಡಿರತಕ್ಕಂಥದ್ದೇ ನಮ್ಮ ಜಾನಪದ. ಯಾಕಂದ್ರ ಎಲ್ಲ ಇದ್ರಾಗ ಈ ಜಾನಪದ ಅಂದಕ್ಕಂಥ ಸಂಸ್ಕಾರ ಅನ್ನೋದು ಈ ನಮ್ಮ ದೀಪಾವಳಿಯಾಗ ಎಲ್ಲ ಆಕಳುಗಳಿಗೆ, ಹೋರಿಗಳಿಗೆ ಮತ್ತು ಕುರಿಗಳಿಗೆ ಬೆಳತೈತ. ಹೋರಿ ಹೋಗಾಗ ಪೋರೆಲ್ಲಿತ್ತು, ಕಲ್ಲಿ ಕಣಾಗ ಗಜನಿತ್ತು, ಹೋರಿ ಹಣಿ ಮ್ಯಾಗ ಚಿನ್ನದ ಬಟ್ಟ, ಪೋರಿ ಹಣಿ ಮ್ಯಾಲ ಕುಂಕುಮ ಬಟ್ಟ, ಆಣಿ ಪೀಣಿ ನಮ್ಮ ಹೋರ್ಗಳ ಪೀಡ ಹೊಳೆ ಹಚ್ಚಿ ಕೋ ಅಂತ ಕೇಳಿದ್ರ ಅವೆಲ್ಲ ಹಾಡುಗಳೆಲ್ಲ ಮಾಯ ಆಗ್ತಾ ಇದಾವ. ತಳ ತಳ ತಳಸಲಾರೆ ಬಳವಿನ ತತ್ತೆಂದುಳಸಲಾರೆ, ಕರಿ ಗುಡ್ಡದಾಗ ಕಾಮನ ಕಂಟಿ, ಬಿಳಿ ಗುಡ್ಡದಾಗ ಭೀಮನ ಕಂಟಿ, ಒತ್ತಿ ಹೊಡೆದರೆ ಒಂದೇ ಕಂಟೆ, ಮುತ್ತಿನಂತ 30 ಹೋರುಗಳ ಕಟ್ಟಿ, ಹೋರುಗಳ ಕಾಲಾಗ ಗೆಜ್ಜಿ ಕಟ್ಟಿ, ಗೆಜ್ಜಿ ಹೋದೋ ಕಲ್ಯಾಣಕ, ಕಲ್ಯಾಣದವರು ಕಲ್ಲಗೋದ್ರು, ಬಿಲ್ಲಣದವರು ಬಿಲ್ಲಗೋದ್ರು, ಆಣಿ ಪಿಣಿ ನಮ್ಮ ಹೋರುಗಳ ಪೀಡ ಹೊಳೆ ಹಚ್ಚೀಕೋ ಅಂತೇಳಿ. ಹೈನಂದದು ಹೈನದ್ದು ಯಾಕೆ ಹೇಳ್ತಾರಪ್ಪ ಅಂದ್ರೆ ಹೈನಿನಲ್ಲಿ ಮೂರು ವಿಷಯಗಳು ಬರ್ತಾವ: ರಾಜಸ ಗುಣ, ತಾಮಸ ಗುಣ ಮತ್ತು ಇವೆಲ್ಲ ಗುಣಗಳು ಎಲ್ಲಿದ್ರಪ್ಪ ಅಂದ್ರೆ ಹೈನು ಮಾಡಿದ್ರಲ್ಲಿ. ಕೊರಂಜಿ ಬರ್ತಾವಲ್ಲ, ಕೆಂದವೀನ ಹಾಲ ಮೊಸರ ಇಂದ ಕಟ್ಟಿದ ಬೆಣ್ಣಿನವ್ವ. ಪಾರಿಜಾತದೊಳಗ ಗೌಳಗಿತ್ತಿ ಬಂದಾಕರಾಗ ಮೂರು ವಸ್ತುಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾಳ್ರಿ. ಅದು ಎಲ್ಲದಂದ್ರ ನಮ್ಮ ರೈತರು ಮೂರು ಮೂರು ದಿವಸ ಕೂತು ನೋಡ್ತಿರು. ಇವೆಲ್ಲ ಯಾಕಪ್ಪ ಅಂದ್ರೆ ನಾವು ಈ ನಮಗೆ ನಮ್ಮ ಹತ್ತಿರಿಕೆ ಬೆನಕನಹಳ್ಳಿನೇ ನಮ್ಮ ವಿಶ್ವವಿದ್ಯಾಲಯ ಆಗ್ಯದ. ಯಾಕಂದ್ರೆ ಯಾವ ವಿಶ್ವವಿದ್ಯಾಲಯ ಕಲಿಸಿಲ್ಲ. ಅದಕ್ಕೆ ಅಪ್ಪವರು ಹಾಡ ಹಾಡಿ ಹೋಗೋ ಮುಂದಾಗ ಹೇಳ್ತಿದ್ರು ಅಪ್ಪವರು, ನೋಡ್ರಿ ನೀವು ಕರ್ನಾಟಕ ತುಂಬಾ ಅಧಿಕಾರಿಗಳು ಹಾಡ ಹಾಡಿದಿರಿ, ಇನ್ನು ಮುಂದೆ ಇಲ್ಲಿ ಬೇಡ, ಒಮ್ಮೆ ವಿದೇಶಕ್ಕೆ ಹೋಗಿ ಹಾಡಿ ಬರ್ರಿ ಅಂತೇಳಿ ಅಪ್ಪವ್ರ ಆಶೀರ್ವಾದ ಮಾಡಕ ನಾನು ನನ್ನ ಹೆಂಡತಿ ಕೂಡಿ ಹೋಗಿ ವಿದೇಶದಾಗೂ ಹಾಡಿ ಬಂದಿದೆ. ಅದಕ್ಕೆ ಜ್ಞಾನ ಹಾಡಿಲ್ಲ, ಅದು ಅಪ್ಪವ್ರ ಆಶೀರ್ವಾದ, ಅದು ಜನಪದ ಕಟ್ಟ ಶಕ್ತಿ ಇದೆ. ಸುಖ ಕೊಟ್ಟ ದೇವರು ಯಾರಿಗೆ ಸುಮ್ ಬಿಟ್ಟಾನ? ಒಬ್ಬೊಬ್ಬರು ಬಾಳೆ ಒಂದೊಂಥರ ಡೊಂಕು ಮಾಡ್ಯಾನ. ಬಾಳೆ ಮಾಡೋ ಕುಡುಕ ಗಂಡನ ಕೊಟ್ಟಾನ, ಚಲೋ ಗಂಡಗೆ ಅಡವಟ್ಟು ಹೆಂಡತಿ ಇಟ್ಟಾನ. ಸುಖ ಕೊಟ್ಟ ದೇವರು ಯಾರಿಗೆ ಸುಮ್ ಬಿಟ್ಟಾನ? ಒಬ್ಬೊಬ್ಬರ ಬಾಳೆ ಒಂದೊಂಥರ ಡೊಂಕು ಮಾಡ್ಯಾನ. ದೇಶಾಳಕ್ಕೆ ರಾಜ ಬಂದು ಕುರ್ಚಿ ಕೊಟ್ಟಾನ, ಆ ಕುರ್ಚಿ ಕಾಲು ಜಗ್ಗಕ್ಕ ನಾಲ್ಕು ಮಂದಿ ಕದಿಮರಿ ಬಿಟ್ಟಾನ. ಸುಖ ಕೊಟ್ಟ ದೇವರು ಯಾರಿಗೆ ಸುಮ್ ಬಿಟ್ಟಾನ? ಒಬ್ಬೊಬ್ಬರ ಬಾಳೆ ಒಂದೊಂಥರ ಡೊಂಕು ಮಾಡ್ಯಾನ ಆತ್ಮೀಯ. ಅದಕ್ಕ ಈ ರೈತಾಪಿ ಕುಟುಂಬದೊಳಗ ರೈತ ಏನ್ ಮಾಡಿರ್ತಾನ ಅಂದ್ರ ತತ್ರಾಣಿ ಇಟ್ಕೊಂಡು ಹೊಲಕ್ ಹೋಗಿರ್ತಾನ ಮುಂಜಾನೆ. 4ಕ್ಕೆ 7 ರೂಢ ಇರ್ತಿತ್ತು ಹಿಂದಕ್ಕೆಲ್ಲ. ಹೋಗಿರ್ತಾನ ಹೊಲಕ್ಕೆ ಹೋಗಿ ನಟ್ಟು ಕಡದು ಬರ್ಬೇಕಲ್ಲ. ಅವಾಗ ಏನ್ ಹೇಳ್ತಾನ ಹೋಗುವಾಗ ಹೆಂಡತಿಗೆ, ನೋಡು ನಾನು ಹೊಲಕ್ಕೆ ಹೋಗಿ ಬರ್ತೀನಿ, ನಟ್ಟು ಕಡದು ಬರ್ತೀನಿ, ಬರೋಕ್ಕಿಂತ ಮೊದಲ ನಾವು ಊಟ ಮಾಡಿ ಹೋಗಲ್ಲ, ಬಂದ ಕೂಡಲೇ ನ್ಯಾರಿ ಇಲ್ಲೇ ಮನೆಗೆ ಮಾಡ್ತೀನಿ ಅಂತೇಳಿ ಆ ಹೆಣ್ಣು ಮಗಳಿಗೆ ಹೇಳಿ ಹೋಗಿರ್ತಾನ. ಅವಾಗ ಏನ್ ಮಾಡಿರ್ತಾವ ಅಂದ್ರ ಇವು ನಿನ್ನೆ ರಾತ್ರಿ ಪ್ರಸಾರ ಆಗಿದ್ದ ಧಾರಾವಾಹಿಗಳು ಮುಂಜಾನೆ ಪ್ರಸಾರ ಆಗ್ತಾವ್ರಿ ಈ ಹೊಳ್ಳಿ. ಅವು ನೋಡೋದ್ರಾಗ ಹೆಂಡತಿ ಮರ್ತು ಬಿಟ್ಟಿರ್ತಾಳ. ಅವಾಗ ಹೇಳ್ತಾರ, ಅಲ್ಲ ನಾ ಹೇಳಿ ಹೋಗಿನಿ, ಮತ್ತೆ ಊಟಕ್ಕೆ ಏನ್ ಮಾಡಿದಿ? ಇಲ್ರಿ 5 ಮಿನಿಟ್ನಾಗ 2 ಸೀಟಿ ಹೊಡೆದ ಕೂಡಲೇ ಅನ್ನ ರೆಡಿ ಆಗ್ತದ, ಪಟ್ನೆ ಬಿಸಿ ರೊಟ್ಟಿ ಕೆಂಪು ಚಟ್ನಿ ಮಾಡ್ಕೊಂಡ್ ಬರ್ತೀನಿ ಅಂತ. ಸಿಟ್ಟು ಗೆದ್ದು ಬಿಡ್ತಾನ್ರಿ ಗಂಡ.
ಸಿಟ್ಟು ಗೆದ್ದು ಏನ್ ಮಾಡ್ತಾನ ಅಂದ್ರೆ ಮನಿ ಬಿಟ್ಟು ಹೋಗ್ಬಿಡ್ತಾನ. ಆ ಹೆಣ್ಣು ಜೀವ ಮನಿ ಬಿಟ್ಟು ಹೋದಂತ ಗಂಡಗ ಕರಿಬೇಕಂತ ಹೇಳಿ ಏನ್ ಮಾಡ್ತಾಳ ಅಂದ್ರೆ, ಜಾನಪದ ಸಾಹಿತ್ಯ ಹೆಂಗದ ನೋಡ್ರಿ ಅದು. ಸಜ್ಜಿ ರೊಟ್ಟಿಗೆ ಎಳ್ಳ ಹಚ್ಚಿದಂಗಿರಬೇಕ, ಕೆನೆ ಮೊಸರ ಹಿಂಡಿ ಬೆರೆತಂಗ, ಹುಳುವಾನದೊಳಗ ಬೆಳ್ಳುಳ್ಳಿ ಬೆರ್ತಂಗ ನಮ್ಮ ನಿಮ್ಮ ಪ್ರೀತಿ ಇರಬೇಕ. ತಂಗಳ ರೊಟ್ಟ್ಯಾಗ ಎಳಿಯ ಪುಂಡಿಯ ಪಲ್ಯ, ಅದ್ರಾಗ ಗಾಣ ಆಡಿಸಿದೆಣ್ಣೆ, ನಡು ನಡುವ ಎಳೆಯ ಸೌತಿಕಾಯಿ ಕಡದಂಗ ನಮ್ಮ ನಿಮ್ಮ ಪ್ರೀತಿ ಇರಬೇಕ. ಆ ಹೆಣ್ಮಗಳು ಸಿಟ್ಟಿಗೇರನ ಬಿಟ್ಟು ಬಿಡ್ತಾಳ. ಗಂಡ ಏನ್ ಮಾಡ್ತಾನ, ಸಿಟ್ಟಿಗೇರ್ ಹೋಗ್ಬಿಡ್ತಾನ. ಅವಕಾಳ ಮಳೆ ಇರ್ತದ, ಎಲ್ಲ ಸಿಡ್ಲ ಮಳೆ ಎಲ್ಲ ಬರ್ತಿರ್ತದ. ಅವಾಗ ಬಾಗಿಲು ಮುಂದೆ ಅಡಿಗೆ ಮಾಡಿ ಕೂತಿರ್ತಾಳ. ಅವಾಗ ಹೇಳ್ತಾಳ, ಹೆಂಗ್ ಹೇಳ್ತಾಳ ಅಂದ್ರೆ, ಹೊತ್ತ ಮುಳಗಿತವ್ವ ಕತ್ತಲಾಯಿತವ್ವ, ಇತ್ತ ಬರದ ನನ್ನ ರಾಯ ಎತ್ತ ಹೋದ ನವ್ವ. ಹೊತ್ತ ಮುಳಗಿತವ್ವ ಕತ್ತಲಾಯಿತವ್ವ, ಬಾಣ ಚಿಕ್ಕಿ ಮೂಡೈತ್ಯವ್ವ, ಹಕ್ಕಿಗೂಡ ಸೇರೈತ್ಯವ್ವ, ಹಕ್ಕಿಗೂಡ ಸೇರೈತ್ಯವ್ವ, ಸೂರ್ಯ ಮುಳುಗಿ ಹೋದಾನವ್ವ, ಸೂರ್ಯ ಮುಳುಗಿ ಹೋದಾನವ್ವ. ಹೊತ್ತ ಮುಳಗಿತವ್ವ ಕತ್ತಲಾಯಿತವ್ವ, ಮಠ ಮಠ ಮಧ್ಯಾಹ್ನದಾಗ ವಟ ವಟ ಬೈದಾನವ್ವ, ಮಠ ಮಠ ಮಧ್ಯಾಹ್ನದಾಗ ವಟ ವಟ ಬೈದಾನವ್ವ, ಕೆಂಪ ಚಟ್ನಿ ಕುಟ್ಟಿಲ್ಲಂತ ಕೆಂಪ ಮಾರಿ ಮಾಡ್ಯಾನವ್ವ, ಕೆಂಪ ಚಟ್ನಿ ಕುಟ್ಟಿಲ್ಲಂತ ಕೆಂಪ ಮಾರಿ ಮಾಡ್ಯಾನವ್ವ, ಕೆಂಪ ಮಾರಿ ಮಾಡ್ಯಾನವ್ವ. ಹೊತ್ತ ಮುಳಗಿತವ್ವ ಕತ್ತಲಾಯಿತವ್ವ, ಕೈಯ ರೊಟ್ಟಿ ತಟ್ಟಿ ಇಟ್ಟೆ, ಕೆಂಪ ಚಟ್ನಿ ಕುಟ್ಟಿ ಇಟ್ಟೆ, ಹಾಲು ಹೆಪ್ಪು ಹಾಕಿ ಇಟ್ಟೆ, ದಾರಿ ಮ್ಯಾಲ ಮನಸ ಇಟ್ಟೆ, ದಾರಿ ಮ್ಯಾಲ ಮನಸ ಇಟ್ಟೆ. ಹೊತ್ತ ಮುಳಗಿತವ್ವ ಕತ್ತಲಾಯಿತವ್ವ, ಮಳೆ ಮಾಡ ಹ್ಯಾಂಗ ಹಾಕತೈತಿ, ಸಿಡಿಲ ಹ್ಯಾಂಗ ಸಿಡಿಯತೈತಿ, ಸಿಡಿಲ ಹ್ಯಾಂಗ ಸಿಡಿಯತೈತಿ, ಎದಿಯ ಒಳಗ ನಡಗಾತೈತಿ, ಎದಿಯ ಒಳಗ ನಡಗಾತೈತಿ. ಹೊತ್ತ ಮುಳಗಿತವ್ವ ಕತ್ತಲಾಯಿತವ್ವ, ಮಳೆ ರಾಯ ನಿಲ್ಲೋ ಯಪ್ಪ, ನನ್ನ ರಾಯ ಬರ್ತಾನಪ್ಪ, ನನ್ನ ಮೊರೆಯ ಕೇಳಪ್ಪ, ಹೆಣ್ಣು ಜನ್ಮ ಸಾಕೋ ಯಪ್ಪ, ಹೆಣ್ಣು ಜನ್ಮ ಸಾಕೋ ಯಪ್ಪ. ಹೊತ್ತ ಮುಳಗಿತವ್ವ ಕತ್ತಲಾಯಿತವ್ವ, ಶಿವ ನಿನ್ನ ಮ್ಯಾಲ ಇಟ್ಟ ವಿಶ್ವಾಸ ಕಳ್ಕೋಬ್ಯಾಡ, ಮಾರಾಯ ಮನೆಗೆ ಬರಲಿ ಮರು ದಿವ್ನ ಒಡಿತೀನಿ ಕಾಯ, ಮಾರಾಯ ಮನೆಗೆ ಬರಲಿ ಮರು ದಿವಸ ಒಡಿತೀನಿ ಕಾಯ, ಮರು ದಿವಸ ಒಡಿತೀನಿ ಕಾಯ. ಹೊತ್ತ ಮುಳಗಿತವ್ವ ಕತ್ತಲಾಯಿತವ್ವ ಕತ್ತಲಾಯಿತವ್ವ.
ಆತ್ಮೀಯರೇ, ಇಂಥ ಒಂದು ಸುಸಜ್ಜಿತ ಆದಂತ ರೈತರ ಸಮ್ಮುಖದಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ಕರೆಸಿ ಮಾತಾಡ್ಲಿಕ್ಕೆ ಹಚ್ಚಾರ. ಅದಕ್ಕೆ ನಮ್ಮ ತೊದಲು ನುಡಿಯಿಂದ ನನಗಿದ್ದಂಥ ಜನಪದ ಅಂದ್ರೆ ಇಲ್ಲೇ ಇದೇ ಯೂನಿವರ್ಸಿಟಿ ಅಂತ ಹೇಳಲ್ಲ, ಬೆನಕನಹಳ್ಳಿ, ಹತ್ತರಿಕಿ, ಹರಳೆನಟ್ಟಿನೇ ನನಗೆ ಯೂನಿವರ್ಸಿಟಿ. ಅದು ಕಲಿಸಿದಂಥ ವಿದ್ಯೆ ನಿಮ್ಮ ಮುಂದೆ ಕೊಟ್ಟಿದ್ದೀನಿ. ಅದಕ್ಕೆ ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲಿ ಇರುವ ಪ್ರೀತಿ ಸ್ನೇಹಗಳ ಗುರುತಿಸಿದಾತನು ನಮ್ಮೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆ ನಮ್ಮೊಳಗೆ. ಒಳಗಿನ ಕಲಹನು ಕಲಕದ ಇದ್ದರೆ ಅಮೃತ ಸವಿದು ನಾಲಿಗೆಗೆ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಹಮ್ಮಿನ ಕೋಟೆಯಲ್ಲಿ. ಎಷ್ಟೇ ಕಷ್ಟ ಎಂಬುದು 4 ದಿನದ ಈ ಬದುಕಿನಲ್ಲಿ ಆತ್ಮೀಯರೇ, 4 ದಿನದ ಈ ಬದುಕಿನಲ್ಲಿ ಅಂತ ಒಂದು ಅವಕಾಶ ನನಗೆ ಒದಗಿಸಿಕೊಟ್ಟಂತ ಪೂಜ್ಯರಲ್ಲಿ ಮತ್ತೊಮ್ಮೆ ನತಮಸ್ತಕನಾಗಿ ಇಂಥ ಒಂದು ಅವಕಾಶಕ್ಕೆ ನಾನು ತಮ್ಮೆಲ್ಲರಲ್ಲಿ ಮತ್ತು ಅಥರ್ಗಾ ಎಲ್ಲ ರೈತ ಬಾಂಧವರುಗಳಲ್ಲಿ, ಅಕ್ಕ ತಂಗಿಯರ, ಅಣ್ಣ ತಮ್ಮಂದಿರಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳುತ್ತಾ ನನ್ನ ತೊದಲು ನುಡಿಯನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.